ಮಂಡ್ಯದಲ್ಲಿ ಕ್ಷಣ ಕ್ಷಣಕ್ಕೂ ತೀವ್ರಗೊಳ್ತಿದೆ ಧ್ವಜ ದಂಗಲ್. ಕೆರಗೋಡ್ನಿಂದ ಮಂಡ್ಯದ ಡಿಸಿ ಕಚೇರಿವರೆಗೆ ಪಾದಯಾತ್ರೆ ನಡೀತಾ ಇದೆ. ನೋಡಿ, ಧ್ವಜ ದಂಗಲ್ ಇದೆಯಲ್ವಾ, ಇದು ಇನ್ನೂ ಒಂದ್ ಎರಡು ಮೂರು ದಿನಗಳ ಕಾಲ ನಿಲ್ಲಲ್ಲ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ನಿನ್ನೆಯಿಂದ ಗಮನಿಸ್ತಾ ಇದ್ದೀವಿ ಯಾವ ರೀತಿ ಆಕ್ರೋಶಗಳು, ಪ್ರತಿಭಟನೆಗಳು, ನೂಕಾಟ, ತಳ್ಳಾಟ, ಘರ್ಷಣೆಗಳು ನಡೀತಾ ಇದೆ ಅಂತ. ಪಾದಯಾತ್ರೆ ವೇಳೆ ಪ್ರತಿಭಟನಾಕಾರರು ಕಲ್ಲು ತೂರಾಟ ನಡೆಸಿದ್ದಾರೆ. ಮಂಡ್ಯ ಶಾಸಕರ ಫ್ಲೆಕ್ಸ್ಗೆ ಕಲ್ಲು ತೂರಿದ್ದಾರೆ ಪ್ರತಿಭಟನಾಕಾರರು. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀವಿ ನಾವು. Mandya Congress M L A Ravikumar Ganiga ಅವರ ಫ್ಲೆಕ್ಸ್ಗೆ ಕಲ್ಲನ್ನ ತೂರಿದ್ದಾರೆ. ನೋಡಿ ಯಾವ ರೀತಿ ಕಲ್ಲಿಂದ ಹೊಡಿತಾ ಇದ್ದಾರೆ ನೋಡಿ, ಫ್ಲೆಕ್ಸ್ ಅನ್ನ ಧ್ವಂಸ ಮಾಡ್ತಾ ಇದ್ದಾರೆ ಅದನ್ನ. ಅಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಹಿಂದೂಪರ ಕಾರ್ಯಕರ್ತರು ನೋಡಿ ಪಾದಯಾತ್ರೆ ಕೈಗೊಂಡಿದ್ದಾರೆ, ಬೇರೆ ಬೇರೆ ಭಾಗಗಳಿಂದಲೂ ಕೂಡ ಬಂದಿದ್ದಾರೆ. ಆ ಒಂದು ಸಣ್ಣ ಕಿಡಿ ಸರ್ಕಾರಿ ಜಾಗದಲ್ಲಿ ಹನುಮ ಧ್ವಜವನ್ನ ಹಾರಿಸಿದ್ರು ಅಂತ ಹೇಳಿ ಒಂದೇ ಒಂದು ಕಾರಣ ಇಷ್ಟು ದೊಡ್ಡ ಮಟ್ಟದಲ್ಲಿ ಜ್ವಾಲೆ ಹೊತ್ಕೊಂಡಿದೆ. ಆ ಬ್ಯಾನರ್ ಫ್ಲೆಕ್ಸ್ ಅನ್ನ ಹರಿದು ಹಾಕ್ಬಿಟ್ಟಿದ್ದಾರೆ ನೋಡಿ, ಎಲ್ಲ ಹರಿದು ಹಾಕ್ಬಿಟ್ಟಿದ್ದಾರೆ. ಇದು ಅಲ್ಲಿನ ಸ್ಥಳೀಯ ಶಾಸಕ ರವಿಕುಮಾರ್ ಗಣಿಗ ಅವ್ರ ಮೇಲೆ ಮಾಡ್ತಿರುವಂತಹ ಒಂದು ಆರೋಪ. ಅಂದ್ರೆ ಅವರ ಬ್ಯಾನರ್ಗೆ ಚಪ್ಪಲಿ ಸೇವೆಯನ್ನು ಮಾಡಿದ್ದಾರೆ, ಸುಟ್ಟು ಹಾಕಿದ್ದಾರೆ ನೋಡಿ, ಅವ್ರ ಬ್ಯಾನರ್ ಅನ್ನ ಸುಟ್ಟು ಹಾಕ್ಬಿಟ್ಟಿದ್ದಾರೆ. ಅಂದ್ರೆ ಅಷ್ಟೊಂದು ಆಕ್ರೋಶ ಹಿಂದೂ ಪರ ಕಾರ್ಯಕರ್ತರದ್ದು. ಯಾಕೆ ನೀವು ಆ ಧ್ವಜವನ್ನ ಇಳಿಸೋಕೆ ಸೂಚನೆ ಕೊಡಬೇಕಾಗಿತ್ತು? ಸರ್ಕಾರಿ ಜಾಗದಲ್ಲಿ ಹನುಮ ಧ್ವಜವನ್ನ ನೆಡಬಾರದು ಅನ್ನುವಂಥದ್ದು ಏನಾದರೂ ನಿಯಮ ಇದೆಯಾ? ಅಲ್ಲಿ ತ್ರಿವರ್ಣ ಧ್ವಜ ಮತ್ತು ಕನ್ನಡ ಧ್ವಜ ಮಾತ್ರ ನೆಡಲಿಕ್ಕೆ ಅವಕಾಶ ಇದೆ, ಪರ್ಮಿಷನ್ ತೆಗೆದುಕೊಂಡಿದ್ದಾರೆ ಅನ್ನೋದು ಈಗ ಅಲ್ಲಿ ಗೊತ್ತಾಗಿದೆ ನಮಗೆ. ಈಗ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರು, ಆಯ್ತಪ್ಪ ಸರ್ಕಾರಿ ಜಾಗದಲ್ಲಿ ಧ್ವಜವನ್ನು ನೆಡಲಿಕ್ಕೆ ಅವಕಾಶ ಇಲ್ಲ, ಬಟ್ ಸರ್ಕಾರ ಯಾಕೆ ದೇವಸ್ಥಾನಗಳ ಹಣವನ್ನು ತೆಗೆದುಕೊಳ್ಳುತ್ತೆ ಮುಜರಾಯಿ ಇಲಾಖೆಯದ್ದು? ಈ ಈ ರೀತಿ ಪ್ರಶ್ನೆಗಳು ಚರ್ಚೆಗಳಾಗ್ತಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದ್ದಾರೆ ಪೊಲೀಸರು ಮತ್ತು ಪ್ರತಿಭಟನಾಕಾರರ ಮಧ್ಯೆ ಮಾತಿನ ಚಕಮಕಿಗಳು, ನೂಕಾಟ, ತಳ್ಳಾಟ ನಡೆದಿದೆ. ಕೆಲವೇ ಕ್ಷಣಗಳಲ್ಲಿ ಜಿಲ್ಲಾಧಿಕಾರಿ ಕಚೇರಿಗೆ ಪ್ರತಿಭಟನಾ ನಿರತರು ಮುತ್ತಿಗೆ ಹಾಕುವಂತಹ ಸಾಧ್ಯತೆಗಳಿದಾವೆ. ಕೇಸರಿ ಧ್ವಜಗಳು ರಾರಾಜಿಸ್ತಾ ಇದ್ದಾವೆ ಇವತ್ತು ಮಂಡ್ಯ ತುಂಬ. ಕೆರಗೋಡ್ನಿಂದ ಪಾದಯಾತ್ರೆ ಶುರು ಮಾಡಿದ್ದಾರೆ. ಜೈ ಶ್ರೀರಾಮ್ ಅನ್ನುವಂತಹ ಘೋಷಣೆಗಳು ಮೊಳಗ್ತಾ ಇದೆ. ಹಿಂದೂ ವಿರೋಧಿ ಸರ್ಕಾರ, ಹಿಂದೂ ವಿರೋಧಿ ಎಂ ಎಲ್ ಎ ಅನ್ನುವಂತಹ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ನೋಡಿ, ಇದು ರಾಜಕೀಯ ಕಾವನ್ನು ಆಲ್ರೆಡಿ ಪಡೆದುಕೊಂಡಿದ್ದಾಯ್ತು ನಿನ್ನೆಯಿಂದ, ಆ ತಿರುವನ್ನ ಪಡೆದುಕೊಂಡಿದೆ ಇದು. ಇಲ್ಲೇಂದ್ರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಳಾಗ್ತಾ ಇರಲಿಲ್ಲ. ನಿನ್ನೆ ಅಶೋಕ್ ಅವರು ಕೂಡ ಬಂದರು, ಬಿಜೆಪಿ ನಾಯಕರು ಪ್ರತಿಭಟನೆ ಮಾಡಿದ್ರು, ಅವ್ರನ್ನು ವಶಕ್ಕೆ ಪಡೆದುಕೊಂಡ್ರು. ಇವತ್ತು ರಾಜ್ಯಾದ್ಯಂತ ಕರೆ ಕೊಟ್ಟಿದ್ದಾರೆ. ಮಂಡ್ಯದಲ್ಲಿ ಇಷ್ಟು ದೊಡ್ಡ ಮಟ್ಟದ ಹೋರಾಟಗಳು ನಡೆದಿರಲಿಲ್ಲ. ಭಾವನಾತ್ಮಕ ವಿಚಾರ, ಧಾರ್ಮಿಕ ವಿಚಾರ ಅಂತ ಬಂದಾಗ ಆ ಒಂದು Keragodu ನಲ್ಲಿ ಪರಿಸ್ಥಿತಿ ಪ್ರಕ್ಷುಬ್ಧವಾಗಿಬಿಟ್ಟಿದೆ. ಈಗ ಅಲ್ಲಿರುವಂತಹ ಮುಸ್ಲಿಮರೇ ಆ ಧ್ವಜಸ್ತಂಭವನ್ನು ನೆಡಲಿಕ್ಕೆ ದುಡ್ಡು ಕೊಟ್ಟಿದ್ದಾರೆ, ನಿಮ್ದೇನ್ ತಕರಾರು ಅನ್ನೋದು ಪ್ರಶ್ನೆ ಅವ್ರದ್ದು. ಹಾಗಾಗಿ ಅದೇನೇ ಇದ್ರೂ ಕೂಡ ಕಾನೂನಾತ್ಮಕವಾಗಿ ಬಗೆಹರಿಬೇಕು, ಯಾವುದೇ ರೀತಿಯ ಅಹಿತಕರ ಘಟನೆಗಳು ಆಗಬಾರ್ದು. ಯಾಕಂತ ಹೇಳಿದ್ರೆ ಏನೇ ಆದ್ರೂ ಈಗ ನೋಡಿ, ಕಲ್ಲು ತೂರಾಟ ಆಗಲಿ, ಅಲ್ಲಿ ಲಾಠಿ ಚಾರ್ಜ್ ಆಗಲಿ, ಯಾರಿಗೂ ಗಾಯ ಆಗಲಿ, ಅದಕ್ಕೆ ಯಾರು ಹೊಣೆ ಆಗ್ತಾರೆ? ಸರ್ಕಾರನೇ ಹೊಣೆ ಆಗುತ್ತೆ. ಮತ್ತಷ್ಟು ಮಾಹಿತಿ ಶಶಿಕುಮಾರ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶಶಿಕುಮಾರ್, ಗಮನಿಸ್ತಾ ಇದ್ದೀವಿ ಮಂಡ್ಯದಲ್ಲಿ ಬಹುಶಃ ಇಂಥ ದೊಡ್ಡ ಮಟ್ಟದ ಪ್ರತಿಭಟನೆಗಳು ಯಾವತ್ತೂ ಕೂಡ ನಡೆದಿಲ್ಲ ಅಂತ ಅನ್ನಿಸ್ತಾ ಇದೆ. ಬರೀ ಕಾವೇರಿ ಹೋರಾಟ, ರೈತರ ಸಮಸ್ಯೆ, ಈ ರೀತಿ ಹೋರಾಟಗಳು ನಾವು ಗಮನಿಸ್ತಾ ಇದ್ವಿ. ಸದ್ಯಕ್ಕೆ ತಾವು ಯಾವ ಭಾಗದಲ್ಲಿ ಇದ್ದೀರಿ, ಅಲ್ಲಿ ಯಾವ ರೀತಿ ಪಾದಯಾತ್ರೆ ಸಾಗ್ತಾ ಇದೆ, ಯಾವ ರೀತಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ ಸರ್ಕಾರದ ವಿರುದ್ಧ?
ಪ್ರಭು, ಏನಂತ ಹೇಳಿದ್ರೆ ಮಂಡ್ಯದ Keragodu ಗ್ರಾಮದಲ್ಲಿ ಹನುಮ ಧ್ವಜವನ್ನ ತೆರವುಗೊಳಿಸಿರೋ ವಿಚಾರ ಕ್ಷಣ ಕ್ಷಣಕ್ಕೂ ಕೂಡ ಆ ತಾರಕಕ್ಕೇರ್ತಿರ್ತಕ್ಕಂಥದ್ದು. ನಿನ್ನೆ ಏನು ಏಕಾಏಕಿ ಹನುಮ ಧ್ವಜವನ್ನ ತೆರವುಗೊಳಿಸಿರೋ ಜಿಲ್ಲಾಡಳಿತ ಮತ್ತು ಸರ್ಕಾರದ ಕ್ರಮವನ್ನ ಖಂಡಿಸಿ ಇವತ್ತು ಬೃಹತ್ ಪಾದಯಾತ್ರೆಯನ್ನ ಕೂಡ ಹಮ್ಮಿಕೊಂಡಿರ್ತಕ್ಕಂಥದ್ದು. ಬೆಳಿಗ್ಗೆ ಏನು ಮಾಜಿ ಶಾಸಕರಾಗಿರ್ತಕ್ಕಂಥ ಪ್ರೀತಮ್ ಗೌಡರ ನೇತೃತ್ವದಲ್ಲಿ ಆರಂಭ ಆದಂತ Keragodu ನಿಂದ ಆರಂಭ ಆದಂತ ಪಾದಯಾತ್ರೆ ಇದೀಗ ಮಂಡ್ಯ ನಗರವನ್ನ ಪ್ರದೇಶ ಪ್ರವೇಶಿಸಿರ್ತಕ್ಕಂಥದ್ದು. ಸುಮಾರು ಹನ್ನೆರಡು ಕಿಲೋಮೀಟರ್ ಪಾದಯಾತ್ರೆ ಕ್ರಮಿಸಿ ಇದೀಗ ಮಂಡ್ಯ ನಗರದ ಕಾಳಿಕಾಂಬ ಸಮೀಪಕ್ಕೆ, ಕಾಳಿಕಾಂಬ ದೇಗುಲದ ಸಮೀಪಕ್ಕೆ ಆಗಮಿಸಿರ್ತಕ್ಕಂಥದ್ದು. ಕಾಳಿಕಾಂಬ ದೇಗುಲದ ಆವರಣದಿಂದ ಇಲ್ಲಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಕೂಡ ಈ ಪಾದಯಾತ್ರೆಯಲ್ಲಿ ಭಾಗಿಯಾಗುವಂತ ಇದ್ದಿರ್ತಕ್ಕಂಥದ್ದು. ಹೀಗಾಗಿ ಎಲ್ಲರೂ ಕೂಡ ಇಲ್ಲಿ ಕಾಳಿಕಾಂಬ ಕಾಳಿಕಾಂಬದಲ್ಲಿ ಎಲ್ಲರೂ ಕೂಡ ಜಮಾಯಿಸುವಂತದ್ದು. ಈಗ ನೀವೀಗ ದೃಶ್ಯದಲ್ಲಿ ನೋಡ್ಬೋದು, ಸಾಕಷ್ಟು ಸಂಖ್ಯೆಯಲ್ಲಿ, ಸಹಸ್ರಾರು ಸಂಖ್ಯೆಯಲ್ಲಿ ಹಿಂದೂಪರ ಕಾರ್ಯಕರ್ತರು, ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು, ಮುಖಂಡರುಗಳು ಕೂಡ ಪಾಲ್ಗೊಂಡಿರ್ತಕ್ಕಂಥದ್ದು ನೋಡ್ಬೋದು. ಎಲ್ಲರೂ ಕೂಡ ಕೇಸರಿ ಧ್ವಜವನ್ನ, ರಾಮ ಧ್ವಜವನ್ನ ಮತ್ತೆ ಹನುಮ ಧ್ವಜವನ್ನ, ಭಗವದ್ ಧ್ವಜವನ್ನ ಹಿಡ್ಕೊಂಡು ಜೈ ಶ್ರೀರಾಮ ಮತ್ತೆ ಜೈ ಆಂಜನೇಯ ಅಂತೇಳಿ ಘೋಷಣೆಯನ್ನ, ಶ್ರೀರಾಮ್ ಪರ ಘೋಷಣೆಯನ್ನ ಕೂಡ ಮೊಳಗಿಸ್ತಾ ಇರ್ತಕ್ಕಂಥದ್ದನ್ನ ನೀವು ನೋಡ್ಬೋದು. ಈಗ ಸಾಕಷ್ಟು ಜನ ಇಲ್ಲಿ ಸಂಖ್ಯೆಯಲ್ಲೂ ಕೂಡ ಇಲ್ಲಿ ಬಂದಿರತಕ್ಕಂಥದ್ದು. ಜಿಲ್ಲೆ ಅಷ್ಟೇ ಅಲ್ಲ, ಜಿಲ್ಲೆ ನಾನಾ ಜಿಲ್ಲೆ ವಿವಿಧ ಭಾಗಗಳಿಂದ ಸಾಕಷ್ಟು ಸಂಖ್ಯೆಯಲ್ಲೂ ಕೂಡ ಬಂದಿರತಕ್ಕಂಥದ್ದು ನೀವು ನೋಡ್ಬೋದು. ಇದೇ ಒಂದು ಏನು ಕಾಳಿಕಾಂಬ ದೇಗುಲದ ಆವರಣದಿಂದ ತಂಡೋಪತಂಡವಾಗಿ ಏನು ಪಾದಯಾತ್ರೆ ತಂಡೋಪತಂಡವಾಗಿ ಇನ್ನೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಹಿರಿಯ ನಾಯ ನಾಯಕರುಗಳು ಕೂಡ, ಬಿಜೆಪಿ ಮತ್ತೆ ಜೆಡಿಎಸ್ ನ ನಾಯಕರುಗಳು ಕೂಡ ಆಗಮಿಸ್ತಾ ಇರ್ತಕ್ಕಂಥದ್ದು. ಕೇವಲ ಪಾದಯಾತ್ರೆ ಅಷ್ಟೇ ಅಲ್ಲ, ಬೈಕ್ ರ್ಯಾಲಿಯಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯ ಕಾರ್ಯಕರ್ತರು, ಮುಖಂಡರುಗಳು ಕೂಡ ಬರ್ತಿರೋದು ಕೂಡ ನೀವು ನೋಡ್ಬೋದು. ಇಲ್ಲಿರ್ತಕ್ಕಂಥ ಸಾಕಷ್ಟು ಜನರು ಒಂದೇ ಆಗಿರ್ತಕ್ಕಂಥದ್ದು, ಅವ್ರ ಉದ್ದೇಶ ಒಂದೇ ಆಗಿರ್ತಕ್ಕಂಥದ್ದು. ಏನು ದಾರಿಯುದ್ದಕ್ಕೂ ಕೂಡ, ಪಾದಯಾತ್ರೆಯ ದಾರಿಯುದ್ದಕ್ಕೂ ಕೂಡ ಇರ್ತಕ್ಕಂಥ ಕಾಂಗ್ರೆಸ್ ನಾಯಕರುಗಳ ಫ್ಲೆಕ್ಸ್ಗಳನ್ನ, ಭಾವಚಿತ್ರಗಳನ್ನ ಭಾವಚಿತ್ರಗಳ ಮೇಲೆ ಅರ್ಧ ಅದನ್ನು ಹರಿದಾಕುವಂಥದ್ದು, ಕಲ್ಲು ತೂರುವಂಥದ್ದು, ಅದನ್ನ ಸುಟ್ಟು ಹಾಕುವಂಥದ್ದು, ಕಾಲಲ್ಲಿ ಒದ್ದು ತಮ್ಮ ಆಕ್ರೋಶ ಹೊರ ಹಾಕುವಂಥದ್ದು ಕೂಡ ನಿರಂತರವಾಗಿ ಮಾಡ್ತಾ ಇರುವಂಥದ್ದನ್ನು ನೀವು ಕೊಡ್ಬೋದು. ಹಾಗೆ ಏನು ಇಲ್ಲಿ ಸಾಕಷ್ಟು ಸಂಖ್ಯೆಯ ಕಾರ್ಯಕರ್ತರು, ನಾಯಕರುಗಳು ಕೂಡ ಇದ್ದಾರೆ, ಅವ್ರನ್ನು ಮಾತನಾಡಿಸ್ತೇನೆ. ಸೊ ಈಗ ನೋಡ್ಬೋದು, ಮಂಡ್ಯ ನಗರ ಘಟಕದ ಬಿಜೆಪಿ ಅಧ್ಯಕ್ಷರಾಗಿರ್ತಕ್ಕಂಥ ಅರವಿಂದ್ ಅವರು ಕೂಡ ಇದ್ದಾರೆ, ಅವ್ರನ್ನ ಮಾತಾಡ್ಸ್ತೇನೆ. ಸರ್, ಇವತ್ತಿನ ಪಾದಯಾತ್ರೆ ಬಗ್ಗೆ ಏನ್ ಹೇಳ್ತೀರಾ ಮತ್ತೆ ಈ ಸರ್ಕಾರದ ನಡೆ ಬಗ್ಗೆ ಏನ್ ಹೇಳ್ತೀರಾ ಅಂತ?
ಮೊದಲನೇದಾಗಿ ನಾನು ಬಿಜೆಪಿ ಮಾಜಿ ನಗರಾಧ್ಯಕ್ಷ. ಆ ಒಂದೇ ಒಂದು ಬಾವುಟನ ಬಲವಂತವಾಗಿ ಸ್ವಾರ್ಥದಿಂದ, ದ್ವೇಷದಿಂದ ಕಾಂಗ್ರೆಸ್ನವರು ಇಳಿಸಿದ ಪ್ರಯುಕ್ತ ಇವತ್ತು ಸಾವಿರಾರು ಲಕ್ಷಾಂತರ ಬಾವುಟ ಉಟ್ಕೊಳ್ಳೋಂಗಾಯ್ತು. ಪ್ರತಿಯೊಂದು ಹಿಂದೂವನ್ನ ಬಡ್ದೆಬ್ಬಿಸುವಂತ ಕೆಲಸವನ್ನ ಕಾಂಗ್ರೆಸ್ ಅವ್ರು ಮಾಡಿದ್ದಾರೆ. ಮೊದಲನೇದಾಗಿ ಅವರಿಗೆ ಧನ್ಯವಾದ ಹೇಳಕ್ ಬಯಸ್ತೇನೆ. ಯಾವ ಜಾಗದಲ್ಲಿ ಮೂವತ್ತು ವರ್ಷದಿಂದ, ಇವತ್ತೊಂದಲ್ಲ ಅದು ಮೂವತ್ತು ವರ್ಷದಿಂದ ಮೂವತ್ತಡಿ ಧ್ವಜಸ್ತಂಭದಲ್ಲಿ ಆ ನಮ್ಮ ಹಿಂದುತ್ವದ ಬಾವುಟವನ್ನ ಹಾರಿಸ್ತಾ ಬರ್ತಾ ಇದ್ರು. ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ಕೇವಲ ಒಂದು ಒಂದೂವರೆ ತಿಂಗಳು ಕನ್ನಡ ರಾಜ್ಯೋತ್ಸವ ಬಾವುಟ ಹಾರ್ತಾ ಇತ್ತು. ಸ್ವತಂತ್ರ ಮತ್ತು ಇಂಡಿ ಇಂಡಿಪೆಂಡೆನ್ಸ್ ಡೇಗಳಲ್ಲಿ ದೇಶದ ತ್ರಿವರ್ಣ ಧ್ವಜ ಹಾರಿಸ್ತಾ ಇದ್ರು. ಮಿಕ್ಕಿದ ಎಲ್ಲಾ ದಿನಗಳಲ್ಲೂ ಕೂಡ ಮೂವತ್ತು ವರ್ಷದಿಂದ ಮೂವತ್ತಡಿ ಕಂಬದಲ್ಲಿ ಹಿಂದುತ್ವದ ಬಾವುಟನ, ರಾಮಧ್ವಜವನ್ನ ಹಾರಿಸ್ತಾ ಬರ್ತಾ ಇದ್ರು. ಅದರ ಕಂಬದ ಬದಲು ದೊಡ್ಡ ಕಂಬ ಹಾಕಿದೆ, ಅಲ್ಲಿ ತಪ್ಪಾಗಿತ್ತು. ದೊಡ್ಡದಾಗಿ ಹಿಂದುತ್ವದ ಬಾವುಟ ಎದ್ದು ಕಂಡಿದ್ದು ಇವ್ರಿಗೆ ಸಮಸ್ಯೆ ಆಯಿತು. ಈ ಸಮಸ್ಯೆಗೆ ಪ್ರತೀಕಾರ ಪ್ರತಿರೂಪ ಜನ ತೋರಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದು ದೊಡ್ಡ ಮಟ್ಟದಲ್ಲಿ ಆಗಿ ಖಂಡಿತ ನಮಗೆ ನ್ಯಾಯ ಸಿಗ್ಬೇಕು. ಮತ್ತೆ ಅದೇ ಜಾಗದಲ್ಲಿ ನಮ್ಮ ಹನುಮಾನ್ ಧ್ವಜ ಏನು ಹಾರಾಡ್ತಿತ್ತು ಆ ಜಾಗದಲ್ಲಿ ಮತ್ತೆ ಹನುಮಾನ್ ಧ್ವಜ ಹಾರಾಡೋದಾಗ್ತದೆ ಅಂತ ನಮ್ಮ ಅಪಾರವಾದ ವಿಶ್ವಾಸದಿಂದ ನಾನು ಹೇಳಬಲ್ಲೆ.
ಸೊ ಈಗ ನೋಡ್ಬೋದು, ನಿರೀಕ್ಷೆಯಂತೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಕೂಡ ಆ ಕಾಳಿಕಾಂಬ ದೇಗುಲದ ಆವರಣಕ್ಕೆ ಪ್ರವೇಶವನ್ನ ಪಡೆದಿರ್ತಕ್ಕಂಥದ್ದು. ಏನು ಕಾರ್ ಮುಖಾಂತರ ನೇರವಾಗಿ ಬೆಂಗಳೂರಿನಿಂದ ಇದೀಗ ಆ ಕಾಳಿಕಾಂಬ ದೇಗುಲದ ಆವರಣಕ್ಕೆ ಅಂದ್ರೆ ಮಂಡ್ಯ ನಗರಕ್ಕೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು, ಅದರಲ್ಲೂ ಆ ಜೆಡಿಎಸ್ ನ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಆಗಮಿಸಿರ್ತಕ್ಕಂಥದ್ದು. ಅವ್ರು ಬರ್ತಿದ್ದಂತೆ ಘೋಷಣೆಗಳ ಉದ್ಘೋಷ ಕೂಡ ಜೋರಾಗ್ತಿರ್ತಕ್ಕಂಥದ್ದನ್ನು ನೋಡ್ಬೋದು. ಸಾಕಷ್ಟು ಸಂಖ್ಯೆಯಲ್ಲಿ ಕಾರ್ಯಕರ್ತರುಗಳು ಇಲ್ಲಿ ಏನು ತಮ್ಮ ಏನು ವಿಜಯೋತ್ಸವವನ್ನು ಕೂಡ ಆಚರಿಸಕ್ಕೆ ಈಗ ಮುಂದಾಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ಇರ್ತಕ್ಕಂಥ ಏನು ಎಲ್ಲರೂ ಕೂಡ ಪೊಲೀಸರ ವಿರುದ್ಧವೂ ಕೂಡ ಆಕ್ರೋಶವನ್ನು ಹೊರ ಹಾಕ್ಲಿಕ್ಕೂ ಕೂಡ ಮುಂದಾಗ್ತಾ ಇರೋದನ್ನ ನೋಡ್ಬೋದು. ಇಲ್ಲಿ ಎಲ್ಲಾರ್ದು ಒಂದೇ ಇರ್ತಕ್ಕಂಥದ್ದು. ಪೊಲೀಸರು ನಿನ್ನೆ ನಡ್ಕೊಂಡಂತ ಘಟನೆ ಬಗ್ಗೆ ತಮ್ಮ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಯುವಕರು ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿರ್ತಕ್ಕಂಥದ್ದು, ಇಲ್ಲಿರ್ತಕ್ಕಂಥ ಪೊಲೀಸರನ್ನ ಏನು ತಮ್ಮದೇ ದಾಟಿನಲ್ಲಿ ಆಕ್ರೋಶವನ್ನ ಹೊರಹಾಕ್ತಿರ್ತಕ್ಕಂಥ ದೃಶ್ಯವನ್ನು ಕೂಡ ನೀವು ನೋಡ್ಬೋದು. ಎಲ್ಲರೂ ಕೂಡ ಏನಂದ್ರೆ ಪೊಲೀಸರು ನಿನ್ನೆ ಏನು ಏಕಾಏಕಿ ಲಾಠಿ ಚಾರ್ಜ್ ಅನ್ನ ಮಾಡಿ ಆ ಏನು ಅಲ್ಲಿ ಅಳವಡಿಸಿದ್ದಂತ ನೂರ ಎಂಟು ಅಡಿ ಎತ್ತರದಲ್ಲಿ ಹಾಕಲಾಗಿದ್ದಂತ ಹನುಮ ಧ್ವಜವನ್ನ ಏಕಾಏಕಿ ತೆರವುಗೊಳಿಸಿರೋದನ್ನ ಖಂಡಿಸಿ ಇವರು ತಮ್ಮ ಆಕ್ರೋಶವನ್ನು ಕೂಡ ಹೊರಹಾಕ್ತಾ ಇರ್ತಕ್ಕಂಥದ್ದು. ಇವತ್ತು ಪಾದಯಾತ್ರೆ ಆಗತ್ತೆ, ಯಾ ನಾವ್ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಇಷ್ಟೊಂದು ಸಂಖ್ಯೆಯಲ್ಲಿ ಪೊಲೀಸರು ಕೂಡ ನಿಯೋಜನೆ ಮಾಡಿರ್ತಕ್ಕಂತಾರೆ. ನಿನ್ನೆ ಯಾವ ರೀತಿ ಬಂಧಿಸಿದ್ರಿ ನಮ್ಮ ನಾಯಕರನ್ನ, ನೀವು ಇವತ್ತು ನಮ್ಮನ್ನ ಅದೇ ರೀತಿ ಬಂಧಿಸಿ ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ನಮ್ಮ ಹೋರಾಟ ಯಾವತ್ತಿದ್ರು ಕೂಡ ನಮ್ಮ ಮತ್ತೆ ಹನುಮ ಧ್ವಜವನ್ನ ಅದೇ ಸ್ಥಳದಲ್ಲಿ ಅನಾವರಣ ಮಾಡೋವರೆಗೂ ಕೂಡ, ಅಲ್ಲೇ ಪ್ರತಿಷ್ಠಾಪನೆ ಮಾಡೋವರೆಗೂ ಕೂಡ ನಿರಂತರವಾಗಿ ನಾವು ಹೋರಾಟವನ್ನ ಮಾಡ್ತೇವೆ ಅಂತೇಳಿ ತಮ್ಮ ಆಕ್ರೋಶವನ್ನು ಕೂಡ ಹೊರಹಾಕ್ತಾ ಇರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ಕೆ ಎಸ್ ಆರ್ ಪಿ ತುಕಡಿ ಇರ್ಬೋದು, ಪೊಲೀಸರು ಇರ್ಬೋದು, ಈ ಪೊಲೀಸರನ್ನ ಏನು ನೋಡ್ತಿದ್ದಂತೆ ತಮ್ಮ ಆಕ್ರೋಶವನ್ನು ಕೂಡ ಹೊರಹಾಕ್ತಾ ಇರ್ತಕ್ಕಂಥದ್ದು. ಖುದ್ದು ಮಂಡ್ಯ ಎಸ್ ಪಿ ಎನ್ ಯತೀಶ್ ಅವರೇ ಸ್ಥಳದಲ್ಲಿ ಮೊಕ್ಕಾಮೂಡಿ ಬಂದೋಬಸ್ತನ್ನು ಕೂಡ ಹಮ್ಮಿಕೊಂಡಿರ್ತಕ್ಕಂಥದ್ದು ನೋಡ್ಬೋದು. ಅವರೆಲ್ಲರನ್ನು ಕೂಡ ಇಲ್ಲಿರ್ತಕ್ಕಂಥ ಏನು ಆ ಕರಸೇವಕರು ಅಂದ್ರೆ ಸಂಘ ಪರಿವಾರದ ಮುಖಂಡರುಗಳು ಏನಿದ್ದಾರೆ, ಹಿಂದೂ ಮುಖಂಡರುಗಳು ಮತ್ತು ಪೊಲೀಸರು, ಅವರೆಲ್ಲರನ್ನು ಕೂಡ ಸಮಾಧಾನ ಪಡಿಸ್ಲಿಕ್ಕೆ ಆ ಪ್ರಯತ್ನವನ್ನ ಮಾಡ್ತಿರ್ತಕ್ಕಂಥದ್ದನ್ನು ನೋಡ್ಬೋದು. ಇಲ್ಲಿ ಸಾಕಷ್ಟು ದಾಟಿನಲ್ಲಿ ಅವರ ಆಕ್ರೋಶ ಒಂದೇ ಇರ್ತಕ್ಕಂಥದ್ದು. ನಿನ್ನೆ ನಮ್ಮ ಮೇಲೆ ದೌರ್ಜನ್ಯವನ್ನ ಮಾಡಿ, ಲಾಠಿ ಚಾರ್ಜ್ ಅನ್ನ ಮಾಡಿ, ಮನಸೋ ಇಚ್ಛೆ ನಮ್ಮ ಮೇಲೆ ಹಲ್ಲೆಯನ್ನ ಮಾಡಿ, ಭಾಗ ಏನು ಹನುಮ ಧ್ವಜವನ್ನ, ನಮ್ಮ ಭಾವನಾತ್ಮಕವಾಗಿದ್ದಂತ ಕೇಸರಿ ಧ್ವಜವನ್ನ ಏಕಾಏಕಿ ಇಳಿಸಿ ಅಲ್ಲಿ ರಾಷ್ಟ್ರಧ್ವಜವನ್ನ ಆ ಏನು ಅವಮಾನಿಸಿ ಅವಮಾನಕರ ರೀತಿಯಲ್ಲಿ ರಾಷ್ಟ್ರಧ್ವಜವನ್ನ ಹಾಕಿರ್ತಕ್ಕಂಥದ್ದು ಎಷ್ಟು ಸರಿ ಅನ್ನೋದು ಕೂಡ ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇರ್ತಕ್ಕಂಥದ್ದು. ಆ ಪ್ರಭು, ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಹಿಂಗೆ ಕ್ಷಣ ಕ್ಷಣಕ್ಕೂ ಕೂಡ ಏನು ಬಿಸಿಲಿನ ತಾಪ ಹೆಚ್ಚಾದಂತೆ ಆ ಯುವಕರುಗಳು ಮತ್ತೆ ಏನು ಸಂಘ ಪರಿವಾರದ ಮುಖಂಡರುಗಳು, ಬಿಜೆಪಿ ಮತ್ತೆ ಜೆ ಡಿ ಎಸ್ ನ ಕಾರ್ಯಕರ್ತರ ಸಂಖ್ಯೆ ಕೂಡ ನಿರಂತರವಾಗಿ ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಅವರೆಲ್ಲರೂ ಕೂಡ ಏನು ಪೊಲೀಸರತ್ತ ನುಗ್ಗಿ ಆ ದಾಳಿಯನ್ನ ಮಾಡ್ಲಿಕ್ಕೂ ಕೂಡ ಆ ಮುಂದಾಗ್ತಾ ಇರ್ತಕ್ಕಂಥದ್ದು. ಅವರೆಲ್ಲರನ್ನು ಕೂಡ ಏನು ಸಂಘ ಪರಿವಾರದ ಮುಖಂಡರುಗಳು ಆ ಅವ್ರನ್ನ ಅವಾಯ್ಡ್ ಮಾಡ್ಲಿಕ್ಕೆ, ಅಂದ್ರೆ ಅವ್ರನ್ನೆಲ್ಲರನ್ನು ಕೂಡ ಯಾವುದೇ ತರದ ಅಹಿತಕರ ಘಟನೆ ನಡಿಬಾರ್ದು ಅನ್ನೋ ನಿಟ್ಟಿನಲ್ಲೂ ಕೂಡ ಆ ಏನು ಕೆಲವೊಂದು ಹೋರಾಟವನ್ನ ಮಾಡ್ಲಿಕ್ಕೆ ಕೂಡ ಮುಂದಾಗ್ತಾ ಇರ್ತಕ್ಕಂಥದ್ದು. ಈಗ ನೋಡ್ಬೋದು, ಆ ಈ ಯುವ ಸಂಘಟಕರುಗಳು ಇದ್ದಾರೆ, ಆ ಏನು ಕಾರ್ಯಕರ್ತರಿದ್ದಾರೆ, ಅವ್ರನ್ನೂ ಕೂಡ ಮಾತಾಡಿಸ್ತೇನೆ. ನಿಮ್ಮ ಆಕ್ರೋಶದ ಈ ಕಿಚ್ಚಿಗೆ ಕಾರಣ ಏನು
ಸರ್? ನಮಗೇನಿಲ್ಲ ಸರ್, ನಮ್ಮ ಊಟ ಕೆಳಗಿಲ್ತಿದ್ದಾರೆ. ಅವ್ರ ಬ್ಯಾನರ್ ಹಾಕ್ಬೇಕು ನಮಗೆ, ನಮಗೆ ಅದು ಬೇಕು ಸರ್, ಇನ್ನೇನು ಬೇಡ ಸರ್.
ಏಡಿಗಳು ಏಡಿಗಳು ಏಡಿಗಳು.
ನಾವು ನಮ್ಮ ಊಟ ಕೆಳಗಿಲ್ತೇವೆ ಸರ್, ನಮ್ಮ ಊಟ ಕೆಳಗಿಲ್ತೇವೆ. ಅವ್ರು ಬೇಡ ಸರ್, ಅವ್ರ ಬ್ಯಾನರ್ ಇರ್ಬಾರ್ದು ಸರ್, ಅಷ್ಟೇ ಕೇಳ್ಕೊಳ್ಳೋದಿಲ್ಲ. ಪೊಲೀಸರು ತೆಗ್ಬಿಡ್ಲಿ, ಪೊಲೀಸರಿಂದ ಮುಖ್ಯ, ಪೊಲೀಸರಿಂದ ಸರ್ ನಮ್ಮ ಬಾವುಟ ಕೆಳಗಿಲ್ದಿದ್ದು. ಅವರೇ ಸರ್, ಅವರೇ ಕಿತ್ತಾಕ್ಲಿ, ಅವರೇ ಕೆಳಗಿಲ್ತಿ ಸರ್, ನಮ್ಗೇನು ಬೇಡ ಸರ್. ಅವರೇ ಅವರೇ ಸರ್ ಸೆಕ್ಯೂರಿಟಿ ನಮಗೆ ಸರ್, ಆ ಬ್ಯಾನರ್ಗೆಲ್ಲ.
ಮಾನ್ಯ ಸಿದ್ದರಾಮಯ್ಯನವ್ರಿಗೆ ನ್ಯಾಷನಲ್ ಫ್ಲಾಗ್ ಬಣ್ಣನೇ ಗೊತ್ತಿಲ್ಲ ಅವ್ರಿಗೆ, ನ್ಯಾಷನಲ್ ಫ್ಲಾಗ್ ಬಣ್ಣ ಗೊತ್ತಿಲ್ಲ ಸಿದ್ದರಾಮಯ್ಯನವ್ರಿಗೆ. ಅಂತವ್ರು ಬ್ಯಾನರ್ ಇವತ್ತು ಮುಚ್ಕೊಂಡು ಸರ್ಕಾರ ನಡೆಸ್ತಾ ದುರಾಡಳಿತ ಇದು. ಒಬ್ಬ ಮುಖ್ಯಮಂತ್ರಿ, ಒಬ್ಬ ಮಂಡ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿ ಯಾವ ಪರಿಸ್ಥಿತಿ ಬಂದದ ಇವತ್ತು ಕರ್ನಾಟಕ ರಾಜ್ಯದಲ್ಲಿ? ಕಾಂಗ್ರೆಸ್ ಸರ್ಕಾರ ತಮ್ಮ ಬ್ಯಾನರ್ ಮುಚ್ಕೊಂಡು ಮುಚ್ಕೊಂಡು ಸರ್ಕಾರ ನಡೆಸುವಂತ ಪರಿಸ್ಥಿತಿ ಕಾಂಗ್ರೆಸ್ ಬಂದದ. ಇದು ದುರಾಡಳಿತ ಸರ್ಕಾರ, ಸರ್ಕಾರ ನಡೆಸೋ ಶಕ್ತಿ ಇಲ್ಲ ಅವ್ರಿಗೆ.
ಇಂಥ ಕಚಡ ಸರ್ಕಾರಕ್ಕೆ ನೆಕ್ಸ್ಟ್ ಅಲ್ಲಿ ಓಟ್ ಕೇಳ್ಕೊಬರ್ಲಿ, ಎಲ್ಲ ಚಪ್ಪಲಿ ತಗೋ ಹೊಡಿತಾರೆ ನಿಜವಾಗ್ಲು.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ, ಸರ್. ನಮಗೆ ಸೆಕ್ಯೂರಿಟಿ ಕೊಡ್ಲಿ, ಬ್ಯಾನರ್ ಸೆಕ್ಯೂರಿಟಿ ಬೇಡ. ದಯವಿಟ್ಟು ಪೊಲೀಸ ಕಳ ಕಳಿ ಕೇಳ್ಕೊಂತೀನಿ, ಮನ್ಸಿಗೆ ಸೆಕ್ಯೂರಿಟಿ ಕೊಡಿ, ಬ್ಯಾನರ್ ಸೆಕ್ಯೂರಿಟಿ ಕೊಡ್ಬೇಡ್ರಿ ಅಷ್ಟೇ ಸರ್ ಕೇಳ್ಕೊಳ್ಳೋದು.
ಸೊ ಪ್ರಭು, ನೀವು ನೋಡ್ಬೋದು ಇಲ್ಲಿ ದೃಶ್ಯದಲ್ಲಿ ಏನು ಕಾಳಿಕಾಂಬದ ದೇವಸ್ಥಾನದ ಹೊರಾವರಣದಲ್ಲಿ ಆ ರಾಜ್ಯ ಸರ್ಕಾರದ ಒಂದು ಬೃಹತ್ ಫ್ಲೆಕ್ಸ್ ಅನ್ನ ಜಾಹೀರಾತು ಫಲಕವನ್ನು ಹಾಕಲಾಗಿತ್ತು. ಅದಕ್ಕೆ ಪೊಲೀಸರ ಸೆಕ್ಯೂರಿಟಿಯನ್ನು ಹಾಕಲಾಗಿದೆ. ಹೀಗಾಗಿ ನೀವು ಆ ಸೆಕ್ಯೂರಿಟಿ ಫ್ಲೆಕ್ಸ್ಗೆ ಒಂದು ಸೆಕ್ಯೂರಿಟಿನ ಹಾಕುವಂತದ್ದು ಎಷ್ಟು ಸರಿ ಅನ್ನೋ ನಿಟ್ಟಿನಲ್ಲೂ ಕೂಡ ಆಕ್ರೋಶವನ್ನು ಹಾರಾಕ್ತಾ ಇರ್ತಕ್ಕಂಥದ್ದು. ಆ ಫ್ಲೆಕ್ಸ್ ಅನ್ನು ಹರಿದಾಕ್ಲಿಕ್ಕೆ ಮುಂದೋದಂತ ಸಂದರ್ಭದಲ್ಲಿ ಇದೀಗ ಲಾಠಿ ಚಾರ್ಜ್ ಮುಖಾಂತರವಾಗಿ, ಅಂದ್ರೆ ಲಘು ಲಾಠಿ ಪ್ರಹಾರದ ಮುಖಾಂತರವಾಗಿ ಅವ್ರನ್ನ ಚದುರಿಸುವಂತ ಕೆಲಸವನ್ನು ಕೂಡ ಪೊಲೀಸರು ಮಾಡ್ತಿರ್ತಕ್ಕಂಥದ್ದು. ಏನು ಲಾಠಿಯನ್ನ ಬೀಸಿದಂತ ಪೊಲೀಸರ ವಿರುದ್ಧ ಕೂಡ ಈಗ ಆಕ್ರೋಶವನ್ನು ಹೊರಹಾಕಿ ಪೊಲೀಸರ ಜೊತೆ ಮಾತಿನ ಚಕಮಕಿ, ತಳ್ಳಾಟ, ನೂಕಾಟವನ್ನು ಕೂಡ ಮಾಡ್ತಿರೋದನ್ನ ನೋಡ್ಬೋದು. ನೋಡಿ, ಇದೀಗ ಸಾಕಷ್ಟು ಸಂಖ್ಯೆಯಲ್ಲಿ ಉದ್ರಿಕ್ತಗೊಂಡಿರ್ತಕ್ಕಂಥ ಪೊಲೀಸರು ಏನು ತಮ್ಮದೇ ದಾಟಿನಲ್ಲಿ ಅವರನ್ನ ಅವಾಯ್ಡ್ ಮಾಡ್ಲಿಕ್ಕೂ ಕೂಡ ಮುಂದಾಗ್ತಾ ಇರ್ತಕ್ಕಂಥದ್ದು. ಆದ್ರೆ ಏನು ಕ್ಷಣ ಕ್ಷಣಕ್ಕೂ ಕೂಡ ಆಕ್ರೋಶಕ್ಕೆ ತುತ್ತಾಗಿರ್ತಕ್ಕಂಥ ಇಲ್ಲಿನ ಕಾರ್ಯಕರ್ತರು, ಏನು ಹೋರಾಟಗಾರರು ಏನಿದ್ದಾರೆ ಅವರೆಲ್ಲರೂ ಕೂಡ ತಮ್ಮ ಆಕ್ರೋಶವನ್ನ ಪೊಲೀಸರ ಮೇಲೆ ತಮ್ಮ ಆಕ್ರೋಶವನ್ನು ಕೂಡ ತಮ್ಮದೇ ದಾಟಿನಲ್ಲಿ ಹೊರಹಾಕ್ತಾ ಇರ್ತಕ್ಕಂಥದ್ದು. ಏನು ಅವ್ರನ್ನೆಲ್ಲರನ್ನು ಕೂಡ ಏನು ಉದ್ರಿಕ್ತ ಕಾರ್ಯಕರ್ತರು ಮುಖಂಡರುಗಳನ್ನ ಅವಾಯ್ಡ್ ಮಾಡ್ಲಿಕ್ಕೂ ಕೂಡ ಈಗ ಮುಖಂಡರುಗಳು ಮುಂದಾಗ್ತಾ ಇರ್ತಕ್ಕಂಥ ನೋಡ್ಬೋದು. ಸ್ವತಃ ಏನು Mandya S P N Yathish ಅವರೇ ಖುದ್ದು ಈ ಸ್ಥಳದಲ್ಲಿ ಕೂಡ ಇರ್ತಕ್ಕಂಥದ್ದು. ಏನು ಸ್ವತಃ ಇದೀಗ ಮಂಡ್ಯದ ಕೇರ್ಪೇಟೆ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಎಸ್ ಪಿ ಮಂಜುನಾಥ್ ಅವರೇ ಆ ಸ್ವತಃ ಮುಂದೆ ನಿಂತು ಆ ಏನು ಉದ್ರಿಕ್ತ ಕಾರ್ಯಕರ್ತರನ್ನ ಸಮಾಧಾನ ಪಡಿಸ್ಲಿಕ್ಕೂ ಕೂಡ ಮುಂದಾಗ್ತಾ ಇರ್ತಕ್ಕಂಥದ್ದು ನೀವು ನೋಡ್ಬೋದು. ಎಚ್ ಡಿ ಮಂಜುನಾಥ್ ಅವರು ಕೇರ್ಪೇಟೆಯ ಜೆ ಡಿ ಎಸ್ ನ ಶಾಸಕರು ಅವರೇ ಖುದ್ದು ಈ ಒಂದು ಆ ಉದ್ರಿಕ್ತ ಕಾರ್ಯಕರ್ತರನ್ನ ಸಮಾಧಾನ ಪಡಿಸ್ಲಿಕ್ಕೂ ಕೂಡ ಮುಂದಾಗ್ತಾ ಇರ್ತಕ್ಕಂಥದ್ದ ನೀವು ದೃಶ್ಯದಲ್ಲಿ ನೋಡ್ಬೋದು ಪ್ರಭು. ಒಟ್ಟಾರೆ ಏನಂತ ಹೇಳಿದ್ರೆ ಇವರ ಆಕ್ರೋಶ ಒಂದೇ ಆಗಿರ್ತಕ್ಕಂಥದ್ದು, ಆ ಕಾಂಗ್ರೆಸ್ ಸರ್ಕಾರದ ಜಾಹೀರಾತು ಫಲಕಗಳಿಗೆ ರಕ್ಷಣೆ ಕೊಡ್ತಿರ್ತಕ್ಕಂಥ ಅಂತದ್ದು ನೀವು ನೋಡ್ಬೋದು. ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಕಾರ್ಯಕರ್ತರು ಕೂಡ ಇರ್ತಕ್ಕಂಥದ್ದು. ಎಲ್ಲರೂ ಕೂಡ ತಮ್ಮ ಆಕ್ರೋಶದ ಏನು ಕಟ್ಟೆ ಹೊಡೆದಿರ್ತಕ್ಕಂಥದ್ದು, ಅವರ ಆಕ್ರೋಶವನ್ನು ಕೂಡ ಹೊರಹಾಕ್ತಾ ಇರ್ತಕ್ಕಂಥದ್ದು. ಒಟ್ಟಾರೆ ಏನು ಅವರ ಆಕ್ರೋಶ ಒಂದೇ ಇರ್ತಕ್ಕಂಥದ್ದು, ರಾಜ್ಯ ಸರ್ಕಾರ, ಜಿಲ್ಲಾ ಉಸ್ತುವಾರಿ ಮಂತ್ರಿ, ಮಂಡ್ಯದ ಸ್ಥಳೀಯ ಶಾಸಕರ ವಿರುದ್ಧ ತಮ್ಮ ಆಕ್ರೋಶವನ್ನು ಕೂಡ ಹೊರೆ ಹಾಕ್ತಾ ಇರ್ತಕ್ಕಂಥದ್ದು. ಏನು ಇವರ ಆಕ್ರೋಶದ ಕಿಚ್ಚು ಯಾವ ರೀತಿ ಇದೆ ಅಂದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಮಹಿಳೆಯರು ಕೂಡ ಈ ಒಂದು ಹೋರಾಟದಲ್ಲಿ ಪಾಲ್ಗೊಂಡಿರೋದನ್ನು ನೋಡ್ಬೋದು. ಇದೀಗಾಗಿ ಏನು ಈ ಉದ್ರಿಕ್ತ ಪರಿಸ್ಥಿತಿಯಿಂದಾಗಿ ಸ್ಥಳದಲ್ಲಿ ಒಂದು ರೀತಿ ಬಿಗುವಿನ ವಾತಾವರಣ ಕೂಡ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇದ್ರ ಬಗ್ಗೆ ಇನ್ನು ಮತ್ತಷ್ಟು ಹಿಂದೂ ಕಾರ್ಯಕರ್ತರಿದ್ದಾರೆ, ಅವ್ರನ್ನ ನಾನು ಮಾತನಾಡಿಸ್ತೇನೆ. ಆ ಸರ್, ಇವತ್ತಿನ ಈ ಹೋರಾಟದ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಹಿಂದೂಗಳೇ ಹುಟ್ಟಿದ ಮೇಲೆ ಇದು ನಮ್ಮ ಹಕ್ಕು.
ನಮ್ಮ ಹಕ್ಕು ಸರ್. ನಮ್ಮದೇ ಆದ ಒಂದು ಧ್ವಜನ ನಮ್ಮ ದೇಶದಲ್ಲಿ ನಾವು ಆರ್ಸಕ್ಕಾಗಿಲ್ಲ ಅಂದ್ರೆ, ನಮ್ಮ ನೆಲ ನಮ್ಮ ನಾಡು ನೆಲದ ಮೇಲೆ ನಮ್ಗೆ ಅಭಿಮಾನ ಇಲ್ಲ ಅಂದ್ರೆ ಇನ್ಯಾವ್ದಿದೆ ನಮ್ಗೆ? ಅದರಲ್ಲಿ ನಮ್ದು ಏನಂದ್ರೆ ಮೆರವಣಿಗೆ ಶಾಂತಿಯುತವಾಗಿ ಆಗ್ತಾ ಇದೆ. ಯಾರೋ ಕೆಲವ್ರು ಏನಾದ್ರು ಮಾಡ್ಬೋದು, ನಿಮ್ ಪೊಲೀಸರ ಒಂದು ಉದ್ರೇಕ ಅಷ್ಟೇ. ಏನಾಗ್ತದೆ ಇಷ್ಟು ಶಾಂತಿಯುತವಾಗಿ ಒಂದು ನಾವು ಹಿಂದೂ ದೇಶದಲ್ಲಿ ನಮ್ಮ ಬಗ್ಗೆ ನಾವು
ಹನುಮಾನ್ ಧ್ವಜ ಹನುಮಾನ್ ಧ್ವಜಕ್ಕೆ ರಕ್ಷಣೆ ಕೊಡಕ್ಕಾಗ್ಲಿಲ್ಲ. ಈ ಸೂಳೆ ಮಕ್ಕಳು ಬ್ಯಾನರ್ ಮುಚ್ಕೊಂಡವ್ರೆ. ಇವ್ರ ಅಪ್ಪನ್ ಕುಟ್ಟಿದ್ರೆ ತಗಿಲಿ ಅದನ್ನ. ಹಿಂದೂಗಳ ತಾಕತ್ತೇನು?
ಪೊಲೀಸ್ ಅವರು ನಮಗೆ ರಕ್ಷಣೆ ಕೊಡ್ತಾನೆ. ಕಾಂಗ್ರೆಸ್ ಕಾಂಗ್ರೆಸ್ ಬ್ಯಾನರ್ಗೆ ಬ್ಯಾನರ್ಗೆ ಸಪೋರ್ಟ್ ಮಾಡ್ಕೊಂಡು ಪೊಲೀಸ್ ಅವ್ರು ನಿಂತಾರೆ ಮಂಡ್ಯ ಜಿಲ್ಲೆಯಲ್ಲಿ. ಇಂಥ ನಾಚಿಕೆಟ್ಟ ಪೊಲೀಸು ನಮ್ಮ ಕರ್ನಾಟಕದಲ್ಲಿ ಇರಬಾರ್ದು.
ಸರ್, ಪೊಲೀಸ್ನವರು ಜನ ಏನಾರು ಒಂದ್ ತಪ್ಪು ಮಾಡ್ಲಿ ಅನ್ಬಿಟ್ಟು ಜೀಪ್ ನಿಸ್ಕೈಂತವ್ರೆ, ಜೀಪ್ ನಿಸ್ಕೈಂತವ್ರೆ. ಯಾಕೆ ಆ ಬ್ಯಾನರ್ಗೆ ಸಪೋರ್ಟ್ ಮಾಡ್ತಾ ಇದಾರೆ? ಇಲ್ಲಿ ಬಂದಿರುವಂತ ಹಿಂದೂಗಳಿಗೆ ಸಪೋರ್ಟ್ ಕೊಡ್ತಾ ಇಲ್ಲ. ಈಗ ಆ ಬ್ಯಾನರ್ ತೆಗಿಸಕ್ಕೆ ನೋಡಿ, ಕಟ್ಟು ಒಂದು ಹಳೆ ಪರ್ದ ಹಾಕಿದಾರೆ. ಏನ್ ಉದ್ದೇಶ ಇವ್ರದ್ದು ಪೊಲೀಸ್ನವ್ರದ್ದು? ಈ ಸರ್ಕಾರದವ್ರು ಏನು ಅಂತ? ಇಲ್ಲಿರೋ ಜನ ಮುಖ್ಯನಾ, ಕಟ್ಔಟ್ ಮುಖ್ಯನಾ? ನೀವೇ ಡಿಸೈಡ್ ಮಾಡಿ. ಮಾಧ್ಯಮದವರು ಇದಕ್ಕೆ ನೀವೇ ಉತ್ತರ ಹೇಳಿ ಇವ್ರಿಗೆ. ಆ ದಯವಿಟ್ಟು ಆ ಇಲ್ಲಿರೋ ಹಿಂದೂ ಕಾರ್ಯಕರ್ತರು ಮುಖ್ಯನಾ, ಅದೊಂದು ಬ್ಯಾನರ್ ಮುಖ್ಯನಾ?
ಹೇಳಕ್ ಹೋದ್ರೆ ಮಾತು ಮಾತು ಗುಲಾಮಗಿರಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಕಟ್ಔಟ್ ಎಲ್ಲ ಕಿತ್ತಾಕ್ಬೇಕು ಸರ್, ಬ್ಯಾನರ್ ಎಲ್ಲ ಕಿತ್ತಾಕ್ಬೇಕು ಸರ್. ಸರ್ ನಮ್ಗೆ ನಿನ್ನೆ ಎಲ್ಲ ಪೊಲೀಸರು ಹೊಡೆದವ್ರೆ ನಮ್ ಜನಕ್ಕೆಲ್ಲವ. ಇವತ್ತು ಹೊಡಿತೀನಿ ಅಂದ್ರೆ ಮಂಡ್ಯದಲ್ಲಿ ಮುಟ್ಲಿ ಸರ್ ಅವರು, ಮುಟ್ಲಿ ಅವರು ಪೊಲೀಸರು.
ನೋಡಿ ಸರ್, ಹೇಳ್ತಾ ಇದೀವಿ, ಇಂಥ ಇಂಥ ನಾಚಿಕೆಗೇಡಿ ಸರ್ಕಾರವ ಎಲ್ಲೂ ನೋಡಿಲ್ಲ.
ಇವತ್ತು ರಕ್ಷಣೆ ಕೊಟ್ಟಿಲ್ಲ ಅಂದ್ರೆ ಮುಟ್ಲಿ ಅವರು ಪೊಲೀಸರು.
ಇಂಥ ಹಿಂದೂ ವಿರೋಧಿ ಸರ್ಕಾರವ, ಇಂಥ ಸಿದ್ದರಾಮಯ್ಯ ಖಾನ್ ಸರ್ಕಾರವ ಎಲ್ಲೂ ನೋಡಿಲ್ಲ. ಇವರು ಇವರು ರಕ್ಷಣೆ ಕೊಡ್ಬೇಕು, ಇವರು ರಕ್ಷಣೆ ಕೊಡ್ಬೇಕಾಯ್ತು, ಹನುಮಂತ ಧ್ವಜಕ್ಕೆ ರಕ್ಷಣೆ ಕೊಡ್ಬೇಕಾಯ್ತು. ಇವ್ರ ಅಪ್ಪನ್ ಕುಟ್ಟಾರ ಇವರು ಬಂದ್ಬಿಟ್ಟು.